ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೇಂದ್ರ ಚುನಾವಣಾ ಆಯೋಗ ಬಿಹಾರ ವಿಧಾನಸಭೆ ಚುನಾವಣೆ ಘೋಷಣೆ ಮಾಡಿದ್ದೇ ಮಾಡಿದ್ದು. ಈಗ ಅಸಲಿ ಎಲೆಕ್ಷನ್ ಆಟ ಶುರುವಾಗಿದೆ. ಒಂದ್ ಕಡೆ ಎನ್ಡಿಎ ಒಕ್ಕೂಟದಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಸೀಟ್ ಹಂಚಿಕೆಗೆ ಕಸರತ್ತು ನಡೀತಾ ಇದೆ. ಇನ್ನೊಂದ್ ಕಡೆ ಇಂಡಿಯಾ ಕೂಟದಲ್ಲಿ ಸೀಟು ಹಂಚಿಕೆ ಹಗ್ಗ ಜಗ್ಗಾಟ ಜೋರಾಗೆ ನಡೀತಾ ಇದೆ. ಬಿಹಾರದ ಎಲ್ಲಾ ರಾಜಕೀಯ ಪಕ್ಷಗಳು ನನಗೆಷ್ಟು ನಿನಗೆಷ್ಟು ಸೀಟ್ ಅಂತ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದು ಇನ್ನೂ ಒಮ್ಮತದ ನಿರ್ಧಾರಕ್ಕೆ ಬಂದಿಲ್ಲ. ಇದರ ಮಧ್ಯೆನೆ ಚುನಾವಣಾ ಪ್ರಚಾರಗಳು, ಆರೋಪ ಪ್ರತ್ಯಾರೋಪಗಳು, ಜನರಿಗೆ ಭರಪೂರ ಭರವಸೆಗಳ ಘೋಷಣೆಗಳನ್ನ ಮೊಳಗಿಸ್ತಿದ್ದಾರೆ. ಬಿಹಾರದಲ್ಲಿ ಕಾಂಗ್ರೆಸ್ ಮತ್ತು ತೇಜಸ್ವಿ ಯಾದವ್ ನೇತೃತ್ವದ ಮೈತ್ರಿಕೂಟಗಳ ಸೀಟ್ ಹಂಚಿಕೆ ಮಾತುಕತೆ ನಡೆಯಿತು. ಇನ್ನೊಂದ್ ಕಡೆ ಕಾಂಗ್ರೆಸ್ ನಾಯಕರು ಬಿಹಾರದಲ್ಲಿ ಪ್ರತ್ಯೇಕ ಸಭೆ ಮಾಡಿ ನಿತೀಶ್ ಕುಮಾರ್ ನೇತೃತ್ವದ ಇಪ್ಪತ್ತು ವರ್ಷದ ಆಡಳಿತದಲ್ಲಿ ಏನೆಲ್ಲ ಎಡವಟ್ಟು ಭ್ರಷ್ಟಾಚಾರಗಳನ್ನ ಮಾಡಿದೆ ಅನ್ನೋದನ್ನ ಪಟ್ಟಿ ಮಾಡಿ ಕಾಂಗ್ರೆಸ್ ಚಾರ್ಜ್ ಶೀಟ್ ರಿಲೀಸ್ ಮಾಡಿದೆ. ಆತ್ಮೀಯರೇ, ಕಾಂಗ್ರೆಸ್ ನಾಯಕರು ಬಿಜೆಪಿ ಜೆಡಿಯು ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ರಿಲೀಸ್ ಮಾಡಿದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಆಪ್ತ ಆರ್ಜೆಡಿ ಪಕ್ಷದ ತೇಜಸ್ವಿ ಯಾದವ್ ನಾನೇ ಮುಂದಿನ ಮುಖ್ಯಮಂತ್ರಿ ಅಂತಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಸುದ್ದಿಗೋಷ್ಠಿ ನಡೆಸಿ ಪ್ರತಿಯೊಂದು ಮನೆಗೂ ಒಂದು ಸರ್ಕಾರಿ ಉದ್ಯೋಗ ನೀಡುವ ಆಶ್ವಾಸನೆಯನ್ನ ಘೋಷಿಸಿದ್ರು. ಬಿಹಾರದಲ್ಲಿ ಏಳು ಕೋಟಿ ನಲವತ್ಮೂರು ಲಕ್ಷ ಮತದಾರರಿದ್ದಾರೆ. ಎರಡು ಕೋಟಿಗೂ ಹೆಚ್ಚು ಕುಟುಂಬ ಇದೆ. ತೇಜಸ್ವಿ ಯಾದವ್ ಘೋಷಣೆ ಪ್ರಕಾರ ಕನಿಷ್ಠ ಅಂದ್ರು ನಲವತ್ತರಿಂದ ಐವತ್ ಲಕ್ಷ ಸರ್ಕಾರಿ ಉದ್ಯೋಗ ಸೃಷ್ಟಿಸಬೇಕಿದೆ. ಇದು ಸಾಧ್ಯ ಇಲ್ಲ ಅನ್ನೋದು ಬಿಜೆಪಿ ಜೆಡಿಯು ವಾದ. ಇನ್ನು ಇದೇ ಬಿಜೆಪಿ ಪಕ್ಷದವರು ಪ್ರಚಾರ ಶುರು ಮಾಡಿದ್ದು ಬಿಹಾರದ ಅಭಿವೃದ್ಧಿ ಹೇಗಿರಬೇಕು ಅಂತ ನೀವೇ ನಿರ್ಧರಿಸಿ ಅಂತ ಅಭಿಯಾನ ಶುರು ಮಾಡಿದೆ. ಭವಿಷ್ಯದ ಅಭಿವೃದ್ಧಿ ಬಿಹಾರ ಹೇಗಿರಬೇಕು ನೀವೇ ನಿರ್ಧರಿಸಿ, ಬಿಹಾರದ ಅಭಿವೃದ್ಧಿ ಅಭಿಯಾನದಲ್ಲಿ ಭಾಗಿಯಾಗಿ ಸಲಹೆ ನೀಡಿ, ಬಿಜೆಪಿ ಕಚೇರಿಗಳಿಗೆ ಸಲಹೆ ಪತ್ರ ಕಳಿಸಿ, eight nine eight zero two four three two four three ನಂಬರ್ಗೆ ಮಿಸ್ಡ್ ಕಾಲ್ ಕೊಡಿ ಅಂತ ಅಭಿಯಾನ ಶುರು ಮಾಡಿದೆ. ಚುನಾವಣೆಯಲ್ಲಿ ಭರವಸೆಗಳು, ಆಶ್ವಾಸನೆಗಳ ಘೋಷಣೆಗಳ ಜೊತೆಗೆ ಟಿಕೆಟ್ ಫೈಟ್ ಕೂಡ ಜೋರಾಗಿದೆ. ಒಂದೇ ಪಕ್ಷದ ಟಿಕೆಟ್ಗೆ ಇಬ್ಬಿಬ್ಬರು ಮೂವರು ಆಕಾಂಕ್ಷಿಗಳಿದ್ದು ಟಿಕೆಟ್ಗಾಗಿ ಪ್ರತಿಭಟನೆ ಶುರುವಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.